ಅಲ್ಲಿ ಕೊಟ್ಟವ್ರದ್ದು ಇಸ್ಕೊಂಡ್ ಹಿಡ್ಕೊಂಡು.
Hello hello.
Token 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 ಕೊಡಿ, ತಗೋತೀನಿ ನಾನು. ಹ್ಮ್ ಬಾ ಬಾ ಬಾ.
ಎಲ್ಲರೂ ಒಂದ್ ನಿಮಿಷ ನೋಡ್ಬೋದಾ? ಮಾತೃಭೂಮಿ ಸೇವಾ ಫೌಂಡೇಶನ್ ಅಂತ ಒಂದು ಆಶ್ರಮ ವತಿಯಿಂದ ಬಂದಿರೋದು. ಇಲ್ಲಿ ಯಾವುದೇ ರೀತಿ ದುಡ್ಡುಗೋಸ್ಕರ ಬಂದಿಲ್ಲ, ಯಾವುದೇ.
ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ SheelaRamesh ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ನೋಡ್ತಿದ್ದೀರಲ್ಲ, ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವ್ಲಾಗ್ನ ನಾನು ನೈಟ್ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಟೈಮ್ ಬಂದು seven o'clock, night seven o'clock ಆಗ್ತಾ ಬಂತು. ಆಲ್ರೆಡಿ ನೋಡಿ ಎಷ್ಟು ಚಂದ ರೆಡಿ ಕೂಡ ಆಗಿದ್ದೀನಿ. ಔಟ್ಫಿಟ್ ಬಂದು ಈ ರೀತಿನಲ್ಲಿದೆ. ಹೆಂಗೆ ಕಾಣಿಸ್ತಾ ಇದೆ? ಚೆನ್ನಾಗಿ ಕಾಣಿಸ್ತಾ ಇದೆಯಾ? ಸಿಂಪಲಾಗಿ ರೆಡಿ ಆಗಿದ್ದೀನಿ. ಯಾವುದೇ ಥರದ ಮೇಕಪ್ಪು ಕೂಡ ಮಾಡಿಲ್ಲ, ಜಸ್ಟ್ ಲಿಪ್ಸ್ಟಿಕ್ ಹಚ್ಚಿದ್ದೀನಿ ಅಷ್ಟೇ, ಇನ್ನೇನು ಹಾಕಿಲ್ಲ. ಹೊರಗಡೆ ಹೊರಟಿದ್ದೀನಿ ಅಂತ ಅಂದರೆ, ಹೌದು, ನಮ್ಮ ಮೈಸೂರು ದಸರಾ ಸ್ಟಾರ್ಟ್ ಆಗಿದೆ. ನವರಾತ್ರಿ, ನವರಾತ್ರಿ ವೈಭವ. ನವರಾತ್ರಿ ಬಂತು, ದಸರಾ ಬಂತು ಅಂತ ಅಂದರೆ ನಮ್ಮ ಮೈಸೂರಲ್ಲಿ ಎಲ್ಲಿಲ್ಲದ ಸಂಭ್ರಮ, ಸಡಗರ, ಹಬ್ಬದ ಆಚರಣೆ ನೋಡೋಕ್ಕೇ ಸೂಪರಾಗಿರುತ್ತೆ. ಸಿಟಿ ಒಳಗಡೆ ಹೋದ್ವಿ ಅಂತ ಅಂದರೆ ಸ್ವರ್ಗದಲ್ಲಿದ್ದೀವೇನೋ ಅನ್ನೋ ಒಂದು ಫೀಲ್ ಆಗುತ್ತೆ. ತುಂಬ ಅಂದರೆ ತುಂಬಾ ಪ್ರೌಡ್ ಫೀಲ್ ಆಗುತ್ತೆ. ನಾವು ಮೈಸೂರವರು ಅಂತ ಹೇಳ್ಕೊಳ್ಳೋದಕ್ಕೆ ತುಂಬ ಹೆಮ್ಮೆ ಆಗುತ್ತೆ, ತುಂಬ ಖುಷಿ ಆಗುತ್ತೆ. ದಸರಾ ಟೈಮ್ ಬಂತು ಅಂತಂದರೆ ಕೇಳೋದೇ ಬೇಡ, ಯಪ್ಪ ದೇವರೇ. ನ ಅದರಲ್ಲೂ ನೈಟ್ ಆಯಿತು ಅಂದರೆ ಗಿಜಿ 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 ಅಂತ ಇರುತ್ತೆ. ಎಲ್ಲೆಲ್ಲಿಂದನೆಲ್ಲ ಬರ್ತಾರೆ ಮೈಸೂರನ್ನ ನೋಡೋದಕ್ಕೆ ಅಂತ, ಮೈಸೂರು ದಸರಾನ ನೋಡೋದಕ್ಕೆ ಅಂತ ಹೇಳಿ. ಏನು ನಾವು ಮೈಸೂರಲ್ಲೇ ಇದ್ಕೊಂಡು ದಸರಾ ಸಂಭ್ರಮ ಆಚರಣೆನ ಕಣ್ ತುಂಬಿಸ್ಕೊಳ್ಳಿಲ್ಲ ಅಂತ ಅಂದರೆ ಹೆಂಗೆ ಅಲ್ವಾ? ಸೊ ಇವಾಗ ನೈಟ್ ಆಗಿದೆ. ಇವಾಗ ಹಂಗೆ ಮೈಸೂರೊಂದು ರೌಂಡ್ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಇದೇ ಫಸ್ಟ್ ಆ್ಯಂಡ್ ಲಾಸ್ಟಲ್ಲ, ನೋಡೋಣ ದಸರಾ ಮುಗಿಯೋಷ್ಟರಲ್ಲಿ ಎಷ್ಟು ಆಗುತ್ತೆ. ಎಲ್ಲ ಕಡೆನೂ ಆಲ್ಮೋಸ್ಟ್ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಫ್ಲವರ್ ಶೋ ಆಗಿರ್ಬೋದು, ಆಹಾರ ಮೇಳ ಆಗಿರ್ಬೋದು, ಅರಮನೆನ ನೋಡೋದಕ್ಕಾಗಿರ್ಬೋದು, ಮತ್ತು ನೈಟು ಲೈಟಿಂಗ್ಸ್ನ ನೋಡೋದಕ್ಕಾಗಿರ್ಬೋದು. ಹಾಗೆ ಯುವ ಸಂಭ್ರಮ ಮುಗೀತು, ಯುವ ದಸರಾ ನಡೀತಾ ಇದೆ. ಎಲ್ಲನೂ ಕೂಡ ನೋಡ್ಕೊಂಡು ಬರೋಣ. ಆದಷ್ಟು ಎಷ್ಟಾಗುತ್ತೆ ಅಷ್ಟು ನೋಡೋಣ ಅಂತ ಅಂದ್ಕೊಂಡಿದ್ದೀವಿ, ನೋಡೋಣ. ಇದು ಫಸ್ಟ್ ಡೇ ಆಗಿರುತ್ತೆ.
ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ, ಒಂದೊಂದೇ ಪ್ಲೇಸಿಗೆ ಹೋಗೋಕ್ಕಾಗೋದು. ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ, ಯಾರ್ಯಾರೆಲ್ಲ ಹೋಗ್ತಾ ಇದ್ದೀವಿ, ಹೋಗ್ತಾ ಇರೋ ಕಡೆ ಹೆಂಗಿರುತ್ತೆ ಎಲ್ಲನೂ ಕೂಡ ನಾನು ನಿಮ್ಮ ಜೊತೆ ಮಿಸ್ ಮಾಡದೆ ಪೂರ್ತಿಯಾಗಿ ಶೇರ್ ಮಾಡ್ತೀನಿ. ಅದನ್ನೆಲ್ಲ ನೋಡೋದಕ್ಕೂ ಮೊದಲು ನೀವು ಮಾಡಿ ನೀವುಗಳು ಮಾಡಬೇಕಾಗಿರೋದಿಷ್ಟೇ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡೋದನ್ನು ಮರಿಬೇಡಿ. ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನು ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ಕೋತಿದ್ದೀನಿ. ಸೊ ಎಲ್ಲೂ ಕೂಡ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ SheelaRamesh vlog. ಓಕೆ, ನಾನು ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕೂ ಮೊದಲು ಎಲ್ಲರ ಹತ್ರನೂ ಕೂಡ ಒಂದು ರಿಕ್ವೆಸ್ಟ್ನ ಮಾಡ್ಕೋತೀನಿ. ಸೊ ಪ್ಲೀಸ್ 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 ಆದಷ್ಟು ನನ್ನ ಹೊಸ ವ್ಯೂವರ್ಸ್ಗಳು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಎಲ್ಲರ ಹತ್ರ ಒಂದು ರಿಕ್ವೆಸ್ಟ್, ಪ್ಲೀಸ್ ಆದಷ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇರೋರು ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋರು, ರೆಗ್ಯುಲರ್ ವ್ಯೂವರ್ಸ್ಗಳಾಗಿರ್ಬೋದು, ಹೊಸ ವ್ಯೂವರ್ಸ್ಗಳಾಗಿರ್ಬೋದು, ಎಲ್ಲರೂ ಕೂಡ ಆದಷ್ಟು ನನ್ನ ವೀಡಿಯೋನ ಲೈಕ್ ಮಾಡೋದನ್ನು ಮರಿಬೇಡಿ. ನನ್ನ ಒಂದು ಹಂಬಲ್ ರಿಕ್ವೆಸ್ಟ್ ಅಂತ ತಿಳ್ಕೊಳ್ಳಿ. ಪ್ಲೀಸ್ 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 ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ವೀಡಿಯೋಗಳು ಹೆಂಗೆ ಬರ್ತಿದೆ ಅಂತ ತಿಳಿಸಿ, ಹಾಗೆ ಇನ್ನೇನೇನೆಲ್ಲ ಚೇಂಜಸ್ ಬೇಕು ಅನ್ನೋದನ್ನು ಕೂಡ ತಿಳಿಸಿ. ನನ್ನ ಕೈಲಾದಷ್ಟು ಏನಾದರೂ ಬದಲಾವಣೆಗಳಿದ್ದರೆ ನನ್ನ ಕೈಲಾದಷ್ಟು ಬದಲಾವಣೆಗಳನ್ನ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ನಿಮಗೆ ಇಷ್ಟ ಆಗೋ ರೀತಿಯಲ್ಲಿ ವೀಡಿಯೋಗಳನ್ನ ಮಾಡೋದಕ್ಕೆ ಕೂಡ ಟ್ರೈ ಮಾಡ್ತೀನಿ. ಸೊ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂದು ಅಂತ ತಿಳಿಸೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಹಾಕೋದನ್ನು ಕೂಡ ಮರಿಬೇಡಿ. ಓಕೆ, ಬನ್ನಿ ಇವಾಗ ಹೊರಡಬೇಕು. ಯಾರ್ಯಾರೆಲ್ಲ ಹೊರಡ್ತಿದ್ವಿ ಅಂತ ತಿಳಿಸ್ಕೊಡ್ತೀನಿ. ಈಗ ಜಸ್ಟ್ ನಾನು ರೆಡಿಯಾಗಿದ್ದೀನಿ. ಆ್ಯಂಡ್ ಇಲ್ಲಿ ಬಂದರೆ ನನ್ನ ಮಗ ಕೂಡ ರೆಡಿ ಆಗ್ತಾ ಇದ್ದಾನೆ. ಶಾರ್ಟ್ಸ್ ಹಾಕೊಳ್ಳೋ ಅಂತ ಅಂದೆ, ಅವನು ಫುಲ್ ಸ್ಲೀವ್ ಶರ್ಟ್ನ ಹಾಕ್ಕೊಂಡು ಜೀನ್ಸ್ ಪ್ಯಾಂಟ್ನ ವೇರ್ ಮಾಡಿದ್ದಾನೆ. It's okay, ಪರವಾಗಿಲ್ಲ. ಹಸ್ಬೆಂಡು ಬಂದು ರೆಡಿ ಆಗಬೇಕು, ರೆಡಿಯಾಗಿರಿ ಬರ್ತೀನಿ ಅಂತ ಹೇಳಿ ಹೊರಗಡೆ ಹೋಗಿದ್ದಾರೆ. ಅವರೇನೋ ಒಂದು ಫೈವ್ ಮಿನಿಟ್ಸಲ್ಲೆಲ್ಲ ರೆಡಿಯಾಗಿಬಿಡ್ತಾರಲ್ವ, ಸೊ ಹಂಗಾಗಿ ಪ್ರಾಬ್ಲಮ್ ಏನಿಲ್ಲ. ಇವಾಗ ಅವರು ಬಂದು ರೆಡಿ ಆಗಲಿ, ರೆಡಿ ಆದಮೇಲೆ ಕಂಟಿನ್ಯೂ ಮಾಡ್ತೀನಿ. ಓಕೆ, ಹಾಗೆ ನೋಡ್ತಾ ಇದ್ದೀರಾ, ಇದು ನಮ್ಮ ಮೈಸೂರು. ಫೈನಲಿ ಎಲ್ಲರೂ ಹೊರಟ್ವಿ. ಯಾವುದೇ ಥರದ ಕಾ ಕಾರ್ನು ತೊಗೊಂಡೋಗ್ತಾ ಇಲ್ಲ. ನಾನು ಮತ್ತು ಹಸ್ಬೆಂಡ್ ಇಬ್ಬರು ಕೂಡ ಎರಡು ಗಾಡಿನ ತೊಗೊಂಡೋಗ್ತಾ ಇದ್ದೀವಿ. ಯಾಕಪ್ಪ ಅಂತ ಅಂದರೆ ನಮ್ಮ ಮೈಸೂರಲ್ಲಿ ದಸರಾ ಟೈಮಲ್ಲಿ ಕಾರ್ನ ತೊಗೊಂಡೋಗ್ತೀವಿ ಅಂತಂದರೆ ಅದನ್ನು ಪಾರ್ಕ್ ಮಾಡೋಕ್ಕೂ ತುಂಬ ಇಷ್ಟ ಹಿಂಸೆ ಆಗುತ್ತೆ, ಆ್ಯಂಡ್ ಡ್ರೈವ್ ಮಾಡೋಕ್ಕೂ ಕೂಡ ಅಷ್ಟೇ ಹಿಂಸೆ ಆಗುತ್ತೆ. ಈ ಟ್ರಾಫಿಕಲ್ಲಿ ಗಾಡಿಗಳಲ್ಲಿ ಹೋದರೆ ಸಂದಿಗುಂದಿ ಹಂಗೆ ಹಿಂಗೆ ಮಾಡ್ಕೊಂಡು ಹೆಂಗೋ ಬೇಗ ರೀಚ್ ಆಗ್ಬೋದು. ಮತ್ತು ಟ್ರಾ ಗಾಡಿ ವೆಹಿಕಲ್ನ ನಿಲ್ಲಿಸೋದಕ್ಕೂ ಕೂಡ ಹಿಂಸೆ ಆಗೋದಿಲ್ಲ. ಎಲ್ಲಾದರೂ ಒಂದಿಷ್ಟು ಜಾಗ ಅಂತ ಸಿಕ್ಕೇ ಸಿಗುತ್ತೆ, ಹಾಕ್ಬಿಡ್ಬೋದು. ಬಟ್ ಕಾರ್ ತಗೊಂಡೋದ್ರೆ ಅದ್ರ ಪಾರ್ಕಿಂಗಿಗೆ ಹುಡುಕ್ತೀವಿ ನೋಡಿ, ಅದರಲ್ಲೇ ಅರ್ಧ ಟೈಮ್ ಕಳೆದೋಗುತ್ತೆ. ಹಂಗಾಗಿ ಗಾಡಿಲೇ ಹೋಗಿ ಬರೋಣ ಅಂತ ಹೇಳಿ ಹೊರಟ್ವಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆಂದ ಅಲಂಕಾರ ಮಾಡಿದ್ದಾರೆ. ಇದು ಜಸ್ಟ್ ಬಂದು ಟ್ರಯಲ್ ಅಂತಲೇ ಹೇಳ್ಬೋದು. ನಾವು ಸಿಟಿ ಒಳಗಡೆ ಪೂರ್ತಿ ಹೋಗಿ ಹೋಗ್ತಾ ಇಲ್ಲ. ಅಂದರೆ ಅರಮನೆ ಮತ್ತು ಮೆ ಏನು ದಸರಾ ಅಂಬಾರಿ ಮೆರವಣಿಗೆ ಎಲ್ಲ ನಡೆಯುತ್ತೆ, ಆ ಪ್ಲೇಸಿಗೆಲ್ಲ ಇವತ್ತು ಹೋಗ್ತಾ ಇಲ್ಲ. ಜಸ್ಟ್ ಇವಾಗ ಆಹಾರ ಮೇಳ ಹತ್ರ ಹೋಗ್ತಾ ಇರೋದಷ್ಟೇ. ಆಹಾರ ಮೇಳಕ್ಕೆ ಸಿಟಿ ಒಳಗಡೆ ಪೂರ್ತಿಯಾಗಿ ಹೋಗಬೇಕಾಗಿಲ್ಲ, ನಮಗೆ ಈ ಕಡೆನೇ ನಿಯರ್ ಬೈ ಸಿಗುತ್ತೆ, ಅಲ್ಲಿಗೆ ಹೋಗ್ತಾ ಇರೋದು. ಅಲ್ಲಿನೇ ಇಷ್ಟೊಂದು ಲೈಟಿಂಗ್ಸ್ ಎಲ್ಲ ಇದೆ ಅಂತ ಅಂದರೆ ಇನ್ನು ಅರಮನೆ ಅರಮನೆ ಸರೌಂಡಿಂಗ್ ಹತ್ರ ಹೋಗ್ತೀನಿ ಅಂದರೆ ಇನ್ನು ಎಷ್ಟು ಚೆಂದ, ಇನ್ನು ಎಷ್ಟು ಗ್ರ್ಯಾಂಡಾಗಿ ಲೈಟಿಂಗ್ಸ್ ಎಲ್ಲ ಹಾಕಿರಲ್ಲ, ನೀವೇ ಯೋಚನೆ ಮಾಡಿ. ಇವತ್ತು ಬರೀ ಆಹಾರ ಮೇಳಗೆ ಹೋಗಿ ಬರೋಣ ಅಂತ ಹೇಳಿ ಅಷ್ಟೇ ಹೋಗ್ತಾ ಇರೋದು. ನೋಡೋದಕ್ಕಂತೂ ಎರಡು ಕಣ್ಣು ಸಾಲ್ತಾ ಇರಲಿಲ್ಲ, ಅಷ್ಟು ಚೆಂದ ಅಲಂಕಾರ ಮಾಡಿದರು, ಅಷ್ಟು ಚೆಂದ ಕಾಣಿಸ್ತಾ ಇತ್ತು. ಒಂದು ಕ್ಷಣ ನಮ್ಮ ಮೈಸೂರಲ್ಲೇ ಇದ್ದೀವಾ, ಮೈಸೂರಲ್ಲೇ ಇದ್ದೀವಾ ಅನ್ನೋದಕ್ಕಿಂತ ಭೂಮಿ ಮೇಲೆ ಇದ್ದೀವಾ ಇಲ್ಲ ಸ್ವರ್ಗಕ್ಕೆ ಹೋಗ್ಬಿಟ್ಟಿದ್ದೀವಾ ಅಂತ ಅನ್ನಿಸ್ಬಿಡುತ್ತೆ, ಅಷ್ಟು ಖುಷಿಯಾಗುತ್ತೆ. ಪ್ರತಿ ವರ್ಷ ಬರುತ್ತೆ ದಸರಾ, ಪ್ರತಿ ವರ್ಷ ನೋಡ್ತೀವಿ ಲೈಟಿಂಗ್ಸು. ಆದರೂ ಕೂಡ ಪ್ರತಿ ವರ್ಷವೂ ಕೂಡ ಅದೇ ಹೊಸ್ದಾಗಿ ನೋಡ್ತಾ ಇದ್ದೀವೇನೋ ಅನ್ನುವಷ್ಟು ಖುಷಿಯಾಗುತ್ತೆ. ಒಂದೊಂದು ವರ್ಷವೂ ಒಂದೊಂದು ಥರ ವೆರೈಟೀಸ್ ಲೈಟಿಂಗ್ಸ್ನ ಮಾಡಿರ್ತಾರೆ. ನೋಡೋದಕ್ಕೆ ಎಷ್ಟು ನೋಡಿದ್ರೂ ಸಮಾಧಾನ ಅನಿಸಲ್ಲ, ಎಷ್ಟು ನೋಡಿದ್ರೂ ತೃಪ್ತಿ ಅನಿಸಲ್ಲ, ಅಷ್ಟು ಖುಷಿಯಾಗುತ್ತೆ. ಮತ್ತೆ ವಾಪಸ್ ಮನೆಗೆ ಹೋಗ್ಬೇಕಂದ್ರೂ ಅಂದರೂ ಹೋಗ್ಬೇಕು ಅಂತಲೇ ಅನಿಸಲ್ಲ, ಇದು ಬಿಡೋಣ ಇಲ್ಲೇ ಲೈಟಿಂಗ್ಸ್ ಎಲ್ಲ ನೋಡಿಕೊಂಡು ಅನ್ನುವಷ್ಟು ಖುಷಿಯಾಗುತ್ತೆ. ಅದ್ರ ಮಧ್ಯದಲ್ಲಿ ಈ ಟ್ರಾಫಿಕ್ ಒಂದು ಸ್ವಲ್ಪ ತಲೆನೋವಾಗುತ್ತೆ. ಈ ಟ್ರಾಫಿಕ್ಕಿಂದ ಅರ್ಧ ಬೇಜಾರಾಗುತ್ತೆ ಅಷ್ಟೇ ಹೊರಗಡೆ ಹೋಗೋದಕ್ಕೆ.
ಯಪ್ಪ ದೇವ್ರೇ, ಫುಲ್ಲು ಎಷ್ಟು ಟ್ರಾಫಿಕ್ಕು ಅಂತ ಅಂದರೆ ಈ ಟ್ರಾಫಿಕಲ್ಲಿ ನಿಜವಾಗ್ಲೂ ಫ್ರೆಂಡ್ಸ್ ಕಾರ್ಗಳಲ್ಲಂತೂ ನಮ್ಮ ಸಿಟಿನಲ್ಲಿ ಓಡಾಡೋಕ್ಕಾಗಲ್ಲ. ಯೋಚನೆ ಮಾಡಿದ್ವಿ, ಹಾಗಾಗಿ ಗಾಡಿನೇ ತಗೊಂಡೋಗೋಣ ಅಂತ ಹೇಳಿ ನಾನೊಂದು ಮತ್ತು ಹಸ್ಬೆಂಡ್ ಒಂದು ಎರಡು ಗಾಡಿ ತಗೊಂಡು ನನ್ನ ಮಕ್ಳುಗಳನ್ನೆಲ್ಲ ಕರ್ಕೊಂಡು ಬಂದ್ವಿ. ಗುಪ್ಪಮ್ಮ ಆಯ್,
ಆಯ್.
ಯಾಕೆ ಬಂದಿದ್ದೀರಾ? ಯಾಕೆ ಬಂದಿದ್ದೀರಾ?
ನಾವು ಲೈಟಿಂಗ್ಸ್ ನೋಡ್ಬಿಟ್ಟು ಹೊರಗಡೆ ಹೋಗಕ್ಕೆ.
ಕರೆಕ್ಟಾಗಿ ಹೇಳು.
ಲೈಟಿಂಗ್ಸ್ ನೋಡ್ಬಿಟ್ಟು ಹೊರಗಡೆ ಹೋಗಕ್ಕೆ.
ಲೈಟಿಂಗ್ಸ್ ನೋಡ್ಬಿಟ್ಟು ಹೊರಗಡೆ ಹೋಯ್ತೀರಾ? ಲೈಟಿಂಗ್ಸ್ ನೋಡ್ಬಿಟ್ಟು ಎಲ್ಲಿ ಹೊರಗಡೆ ಹೋಯ್ತೀರಾ? ಎಲ್ಲಿ ಹೋಯ್ತೀರಾ? ಸೊ ನಾವಿವಾಗ ಫೈನಲಿ ಬಂದಿದ್ದೀವಿ ಆಹಾರ ಮೇಳಗೆ.
ಮನೆಗೆ.
ಬನ್ನಿ ನೋಡೋಣ ಏನೇನೆಲ್ಲ ವೆರೈಟೀಸ್ ಇದೆ, ಏನೇನೆಲ್ಲ ಟೇಸ್ಟ್ ಮಾಡ್ತೀವಿ, ನಿಮಗೂ ಕೂಡ ತೋರಿಸ್ತೀನಿ, ಓಕೆನಾ?
ವಾಲ್ಯೂಮ್ ಕಮ್ಮಿ ಮಾಡಿ.
ನಡೆಸ್ಕೊಂಡೆ ಕರ್ಕಬಾ.
ಒಂದ್ಸರಿ ಚೆಕ್ ಮಾಡಿ ಬಿಟ್ಬಿಡಿ.
ಇಷ್ಟೊತ್ತಾಯ್ತಾಯ್ತಾ ನಾವು ಹೋಗೋಷ್ಟ್ರಲ್ಲಿ ಇನ್ನೂ ಕಡಿಮೆ ಆಯ್ತಾರೆ.
ಅದೇನೆ ಹತ್ತು ಹತ್ತುವರೆ ಹನ್ನೊಂದು ಗಂಟೆ ಹೋದ್ರೆ ಕಮ್ಮಿನೇ ಹೋಯ್ತಾರೆ. ಹನ್ನೊಂದು ಗಂಟೆ ಗಂಟೆ ಇಲ್ಲೇ ಕೂತಿರೋದೇ ಎಲ್ಲರೂ. ಆಮೇಲೆ
ಓಕೆ.
ಜನ ಜಾತ್ರೆ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ಕಾರ್ಯಕ್ರಮವನ್ನು ಒಂದು ಗಣಪತಿಯ ಪ್ರಾರ್ಥನೆಯೊಂದಿಗೆ ಪ್ರಾರಂಭ ಮಾಡ್ತಾ ಇದ್ದೇವೆ.
ಆಹಾರ ಮೇಳ ಅಂತ ಅಂದರೆ ಇನ್ನು ಕೇಳಬೇಕಾ? ವೆರೈಟೀಸ್ ಆಫ್ ಫುಡ್ ಅಂತೂ ಇದ್ದೇ ಇರುತ್ತೆ, ಎಲ್ಲ ಕಡೆದು ಇರುತ್ತೆ. ವೆಜ್ಜು, ನಾನ್ ವೆಜ್ಜು, ಎಲ್ಲ ಥರದ ಒಂದು ಟೇಸ್ಟಿಫುಲ್ ತಿಂಡಿಗಳು ಕೂಡ ಇಲ್ಲಿ ಸಿಗುತ್ತೆ. ಯಾವ್ದು ಬೇಕೋ ಅದನ್ನು ನೋಡಿಕೊಂಡು ತಿಂದ್ಕೊಂಡು ಮನೆಗೆ ಹೋಗೋದಷ್ಟೇ. ಹಾಗೆ ಜನನಂತೂ ತೋರಿಸ್ತಾನೇ ಇದ್ದೀನಿ, ನೋಡ್ತಾನೇ ಇದ್ದೀರಾ. ಹೊರಗಡೆ ಟ್ರಾಫಿಕ್ಕಿಂದನೂ ತೋರಿಸ್ತಾ ಇದ್ದೀನಿ. ಆ ವೆಹಿಕಲ್ಸ್ಗಳು ನಿಂತಿರೋದನ್ನು ನೋಡಿದರೆ ಗೊತ್ತಾಗುತ್ತೆ ಎಷ್ಟು ರಶ್ ಇದ್ದಾರೆ ಅಂತ. ಇನ್ನು ಒಳಗಡೆ ಎಂಟ್ರೆನ್ಸಿಗೆ ಬರಬೇಕಾದ್ರಂತೂ ಕೇಳೋದೇ ಬೇಡ, ಯಪ್ಪ ಕಾಲಿಡೋದಕ್ಕೂ ಆಗ್ತಿರ್ಲಿಲ್ಲ. ಒಳಗಡೆ ಬರೋದಕ್ಕೇ ಒಂದು ಹತ್ತು ಹದಿನೈದು ನಿಮಿಷ ನೂಕಾಡ್ಕೊಂಡು ನೂಕಾಡ್ಕೊಂಡು ಒಳಗಡೆ ಬಂದ್ವಿ. ನಾವು ಬಂದಿದ್ದು ಸ್ವಲ್ಪ ಲೇಟಾಗಿ ಲೇಟಾಗಿ ಬರಬೇಕು ಅಂತಲೇ ಬಂದ್ವಿ. ಯಾಕೆ ಅಂದರೆ ಸ್ವಲ್ಪ ಲೇಟಾಗಿ ಬಂದರೆ ಅಷ್ಟು ಜನ ಸ್ವಲ್ಪ ಕಡಿಮೆ ಆಗಿರ್ತಾರೆ. ಸಂಜೆ ಆರು ಗಂಟೆ ಏಳು ಗಂಟೆ ಟೈಮಲ್ಲಿ ತುಂಬ ರಶ್ ಇರ್ತಾರೆ. ಹಂಗಾಗಿ ಅದ್ರ ಜೊತೆಗೆ ಈ ಗಲೀಜು ಬೇರೆ ಸುತ್ತ, ಯಪ್ಪ ಎಲ್ಲಂದ್ರಲ್ಲಿ ಬಿಸಾಕ್ಬಿಟ್ಟು ಬಿಸಾಕ್ಬಿಟ್ಟು ಹೋಗ್ತಾರೆ. ತಿಂದವರು ಸ್ವಲ್ಪ ಡಿಸಿಪ್ಲಿನಾಗಿ ಅಲ್ಲಿ ಇಟ್ಟಿರ್ತಾರೆ ಡಸ್ಟ್ಬಿನ್ಗಳನ್ನ, ದೊಡ್ಡ ದೊಡ್ಡದಾಗೇ ಇಟ್ಟಿರ್ತಾರೆ. ಏನು ಏನಂತಾರೆ ಅದು, ಡ್ರಮ್ಮು, ದೊಡ್ಡ ದೊಡ್ಡ ಡ್ರಮ್ಗಳನ್ನೇ ಇಟ್ಟಿರ್ತಾರೆ, ಅದರೊಳಗಡೆ ಹಾಕ್ಬೋದು. ಬಟ್ ನಮ್ಮ ಜನಗಳು ಏನು ಮಾಡ್ತೀರಾ, ಎಷ್ಟು ಹೇಳಿದ್ರು ಕೇಳಲ್ಲ. ತಿಂದ್ಬಿಟ್ಟು ಅಲ್ಲಲ್ಲೇ ಬಿಸಾಕ್ಬಿಡ್ತಾರೆ, ಅಲ್ಲಲ್ಲೇ ಕೈ ತೊಳೆದ್ಬಿಡ್ತಾರೆ. ಆ ಗಲೀಜೆಲ್ಲ ತುಳ್ಕೊ ಓಡಾಡೋದಕ್ಕೇ ಸ್ವಲ್ಪ ಅಸಹ್ಯ ಅನಿಸ್ಬಿಡುತ್ತೆ. ಮೊದಲಿಗೆ ನಾವು ತಿಂದಿದ್ದು ಇದು ಬಂದು ಹೆಸ್ರೇ ಡಿಫ್ರೆಂಟಾಗಿದೆ ಕೇಳಿದ್ರೆ. ಇದನ್ನು ನಾವಂತೂ ಫಸ್ಟ್ ಟೈಮ್ ಕೇಳ್ತಾ ಇರೋದು. ಇದು ಬಂದು ನಾವು ಶವರ್ಮಾ ಅಂತ ಅಂದ್ಕೊಂಡ್ವಿ, ಬಟ್ ಇದು ಶವರ್ಮಾ ಅಲ್ಲ. ಏನಪ್ಪ ಅಂತ ಅಂದರೆ ಒಂದು ತಂದೂರಿ ಮತ್ತು ಇನ್ನೊಂದು ಪಿರಿ ಪಿರಿ ಅಂತೆ, ಪಿರಿ ಪಿರಿ ರೋಲು ಮತ್ತು ತಂದೂರಿ ರೋಲು ಅಂತ ಹೇಳ್ತಾಯಿದ್ರು. ನಾವೇನು ಮಾಡಿದ್ವಿ ಅಂದರೆ ಫಸ್ಟೇ ಯೋಚನೆ ಮಾಡಿಕೊಂಡು ಒಟ್ಟೊಟ್ಟಿಗೆ ತೊಗೊಳ್ಳೋದು ಬೇಡ, ಒಂದೇ ಐಟಮ್ನ ತೊಗೊಂಡು ಎಲ್ಲ ತಿನ್ಕೊಳ್ಳೋದು ಬೇಡ, ಎಲ್ಲನೂ ಕೂಡ ಒಂದೊಂದು ಎರಡೆರಡು ಪೀಸ್ ತೊಗೊಂಡು ಎಲ್ಲರೂ ಶೇರ್ ಮಾಡ್ಕೊಳ್ಳೋಣ. ಆಗಿದ್ದಾಗ ಮಾತ್ರ ಅಲ್ಲಿ ಏನೇನೈತೆ ಆಲ್ಮೋಸ್ಟು ಎಲ್ಲನೂ ಟೇಸ್ಟ್ ಮಾಡೋಕ್ಕಾಗೋದು. ಇಲ್ಲ ಒಬ್ಬೊಬ್ಬರೇ ಒಂದೊಂದು ತಗೊಂಡು ತಿನ್ಕೋತೀವಿ ಅಂದರೆ ಒಂದು ಐಟಮ್ ಎರಡು ಐಟಮ್ ತಿನ್ನುವಷ್ಟರಲ್ಲೇ ಹೊಟ್ಟೆ ಫುಲ್ಲು ಲೋಡಾಗಿಬಿಡುತ್ತೆ. ಈ ರೀತಿಯಲ್ಲಿ ನಾವು ಒಳಗಡೆ ಹೋಗುವಾಗಲೇ ಯೋಚನೆ ಮಾಡ್ಕೊಂಡು ಹೋದ್ವಿ, ಏನು ತೊಗೋತೀವಲ್ಲ, ಏನು ಟೇಸ್ಟ್ ಮಾಡಬೇಕಲ್ಲ, ಅದನ್ನೆಲ್ಲ ಒಂದೊಂದು ಪೀಸ್ ತೊಗೊಳ್ಳೋಣ, ಎರಡೆರಡು ಪೀಸ್ ತೊಗೊಳ್ಳೋಣ, ಎಲ್ಲರೂ ಶೇರ್ ಮಾಡ್ಕೊಂಡು ತಿಂದರೆ ಅಲ್ಲಿಗೆ ಅಲ್ಲಿಗೆ ಮ್ಯಾಚ್ ಆಗುತ್ತೆ. ಒಂದಷ್ಟು ಫುಡ್ನ ಟೇಸ್ಟ್ ಮಾಡ್ಬೋದು ಅಂತ ಹೇಳಿ. ಹಾಗೆ ಇವಾಗ ನಾವು ಬಂದ್ವಿ ಫಿಶ್ನ ತಗೊಳ್ಳೋಣ ಅಂತ ಹೇಳಿ. ಬಟ್ ಫಿಶ್ಶು ಫುಲ್ಲು ಖಾಲಿಯಾಗ್ಬಿಟ್ಟಿತ್ತು, ಎಲ್ಲ ಅಂಗಡಿಗಳಲ್ಲೂ ಖಾಲಿಯಾಗ್ಬಿಟ್ಟಿತ್ತು. ಅಷ್ಟು ರಶ್ಶು, ಅಷ್ಟು ಜನ, ಅಷ್ಟು ತಿಂತಿದ್ದಾರೆ ಎಲ್ಲರೂ, ಏನು ಮಾಡೋಕ್ಕಾಗಲ್ಲ. ಹಾಗೆ ಈ ಮುಂದೆ ಬಂದ್ವಿ. ಮುಂದೆ ಬಂದರೆ ಇಲ್ಲಿ ಬಂದು ತಂದೂರಿ ಸಿಕ್ತಿತ್ತು. Chicken tandoori and mutton tandoori ಎರಡೂ ಕೂಡ ಸಿಕ್ತಿತ್ತು. ಇಲ್ಲಿ ಕೂಡ ಸ್ವಲ್ಪ ಲೇಟ್ ಆಗುತ್ತೆ, one hour one half an hour one hour wait ಮಾಡಬೇಕಾಗುತ್ತೆ ಮೇಡಮ್ ಅಂತ ಹೇಳಿದ್ರು. ಸರಿ, ಅಷ್ಟೊತ್ತೆಲ್ಲ ವೇಟ್ ಮಾಡ್ಕೊಂಡು ನಿಂತ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳಿ ಈ ಕಡೆ ಬಂದ್ವಿ. ಬರ್ತಿದ್ದಂಗೆ ಕೂಗಿದ್ರು, ಫಿಶ್ ಬಂತು ಫಿಶ್ ಬಂತು ಎಲ್ಲರೂ ಹೇಳ್ತಾಯಿದ್ರು. ಇನ್ನೊಂದು ಹತ್ತು ನಿಮಿಷ ಅರ್ಧ ಗಂಟೆಲೆಲ್ಲ ಬರುತ್ತೆ ವೇಟ್ ಮಾಡಿ ಅಂತ. ನಾವು ಒಂದು ರೌಂಡ್ ಬರುವಷ್ಟರಲ್ಲಿ ಫಿಶ್ ಬಂದೇ ಬಿಡ್ತು. ಫಿಶ್ ಬಂತು ಅಂತ ಸರಿ ಆಯಿತು, ಅದನ್ನು ಕೂಡ ಟೇಸ್ಟ್ ಮಾಡೋಣ ಅಂತ ಹೇಳಿ ನಾವು ಬಂದು ತವಾ ಫ್ರೈನ ಆರ್ಡರ್ ಮಾಡಿದ್ವಿ. ತವಾ ಫ್ರೈ ಫ್ರೈ ತೊಗೊಂಡು ಎಲ್ಲರೂ ಟೇಸ್ಟ್ ಮಾಡಿಕೊಂಡು ಇನ್ನು ನೆಕ್ಸ್ಟು ನೋಡೋಣ ಅಂತ ನೋಡ್ತಾ ಇರ್ಬೋದು. ತವಾ ಫ್ರೈಯು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ಅದಕ್ಕೆ ಚಟ್ನಿ ಕೊಟ್ಟಿದ್ದರು, ಆ ಚಟ್ನಿ ಜೊತೆ ತಿನ್ನೋದಕ್ಕಂತೂ ಸಖತ್ತಾಗಿತ್ತು, ಖಾರ ಖಾರವಾಗಿ. ಫಿಶ್ ಫ್ರೈನ ತೊಗೊಂಡು ತಿಂದು ನೆಕ್ಸ್ಟು ಬಿರಿಯಾನಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಬಿರಿಯಾನಿ ಹತ್ರ ಬಂದ್ವಿ. ಬಿರಿಯಾನಿನೂ ಅಷ್ಟೇ ಒಂದು ಎರಡು ಮೂರು ಮೂರು ಶಾಪ್ಗಳಲ್ಲಿ ಟೇಸ್ಟ್ ಮಾಡಿದ್ವಿ. ಅಷ್ಟೇನೂ ಇಷ್ಟ ಆಗಲಿಲ್ಲ, ಅಷ್ಟೇನು ಚೆನ್ನಾಗಿದೆ ಅಂತ ಅನ್ನಿಸ್ಲಿಲ್ಲ. ಒಂದರಲ್ಲೂ ಕೂಡ ಹೊಟ್ಟೆ ತುಂಬ ತಿಂದ್ವಿ ಅಂತಲೇ ಅನ್ನಿಸ್ಲಿಲ್ಲ ಬಿರಿಯಾನಿನ ಫ್ರೆಂಡ್ಸ್. ಈ ಸರಿನೇ ಅಷ್ಟು ಬೇಜಾರಾಗಿದ್ದು. ಇಲ್ಲಿ ಆಹಾರ ಮೇಳದಲ್ಲಿ ಬಿರಿಯಾನಿ ಅಂತೂ ಸಖತ್ತಾಗಿ ಸಿಗುತ್ತೆ, ಬಟ್ ಯಾಕೆ ಅಂತ ಗೊತ್ತಿಲ್ಲ. ಫಸ್ಟು ಬರೀ ಬಿರಿಯಾನಿನ ತೊಗೊಂಡ್ವಿ, ಅದು ಕೂಡ ಚೆನ್ನಾಗಿರಲಿಲ್ಲ. ನೆಕ್ಸ್ಟು ಬಂದು ಕಾಂಬೋನ ತೊಗೊಂಡ್ವಿ, ಬಿರಿಯಾನಿ ಆ್ಯಂಡ್ ಕಬಾಬು ಮತ್ತು ಎಗ್ಗು ಕಾಂಬೋ ತೊಗೊಂಡ್ವಿ, ಅದು ಕೂಡ ಚೆನ್ನಾಗಿರಲಿಲ್ಲ. ಅದಾದಮೇಲೆ ನಾವು ಅದು ಇನ್ನೂ ಅದನ್ನು ತಿಂತಾನೇ ಇದ್ವಿ. ನನ್ನ ಮಗಳು ಒಂದು ಮೂರು ನಾಲ್ಕು ಶಾಪು ಹುಡಿಕೊಂಡಾದರೂ ಬರ್ತೀನಿ ಇರು ಮಮ್ಮಿ ನೋಡೋಣ, ಎಲ್ಲಿ ಚೆನ್ನಾಗೈತೆ ಅಲ್ಲಿ ತೊಗೊಬತ್ತೀನಿ ಅಂತ ಹೋಗಿ ಸುತ್ತಾಡ್ಕೊಂಡು ಒಂದು ಮೂರು ನಾಲ್ಕು ಅಂಗಡಿ ನೋಡಿಕೊಂಡು ಎಲ್ಲೋ ಒಂದು ಕಡೆ ತುಂಬ ಚೆನ್ನಾಗಿ ಕಾಣಿಸ್ತೈತೆ ಅಂದ್ಬಿಟ್ಟು ಒಂದೇ ಒಂದು ಪ್ಲೇಟ್ ತೊಗೊಬಂದ್ಲು. ನೋಡೋಣ ಇದನ್ನಾದರೂ ಟ್ರೈ ಮಾಡೋಣ ಚೆನ್ನಾಗಿರುತ್ತಾ ಅಂತ. ಬಟ್ಟು ಹ್ಞೂ ಅದು ಕೂಡ ಸ್ವಲ್ಪನೂ ಚೆನ್ನಾಗಿರಲಿಲ್ಲ. ಏನೂ ಮಾಡೋಕ್ಕಾಗಲ್ಲ, ತೊಗೊಂಡು ಎಲ್ಲರೂ ಅದನ್ನೇ ಶೇರ್ ಮಾಡಿಕೊಂಡು ತಿಂದ್ಕೊಂಡು ಹೊರಡೋದ, ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳ್ಕೊಂಡು ತೊಗೋತಾ ಇದ್ದೀವಿ. ಬಂಬು ಬಿರಿಯಾನಿ ಅಂತ ಅಂದ್ಬಿಟ್ಟು ತೊಗೊಂಡ್ವಿ. ಹೇಳಿದ್ನಲ್ಲ ಬರೀ ಬಿರಿಯಾನಿ ಅಂತ, ಬಂಬು ಬಿರಿಯಾನಿ ಬಂಬು ಬಿರಿಯಾನಿ ಅಂತ ಅಂದ್ಬಿಟ್ಟು ತೊಗೊಂಡ್ವಿ. ಒಂದು ಪ್ಲೇಟ್ ಕೊಟ್ಟರು ಟೂ ಹಂಡ್ರೆಡ್ ರುಪೀಸು ಒಂದೇ ಒಂದು ಬಂಬು ಬಿರಿಯಾನಿಗೆ ಫ್ರೆಂಡ್ಸ್. ಅದಂತೂ ತುಂಬ ಅಂದರೆ ತುಂಬ ಲಾಸ್ ಅನ್ನಿಸ್ತು, ತುಂಬ ಹೊಟ್ಟೆ ಉರಿತು. ಪೀಸು ಕೂಡ ಹಾಕಿರಲಿಲ್ಲ, ಚಿಕ್ಕ ಚಿಕ್ಕದೇ ಒಂದು ಎರಡು ಮೂರು ಪೀಸ್ ಹಾಕಿದ್ರು ಅಷ್ಟೇ. ರೈಸು ಸ್ವಲ್ಪನೇ ಇತ್ತು, ಟೇಸ್ಟ್ ಅಂತೂ ಖರಾಬಾಗಿತ್ತು. ಹೆಂಗಿತ್ತು ಅಂತಂದರೆ ನಾವು ಮನೆಯಲ್ಲಿ ಟೊಮೆಟೊ ಬಾತ್ ಕೂಡ ಅಷ್ಟು ಕೆಟ್ಟದಾಗಿ ಮಾಡ್ಕೊಳ್ಳಲ್ಲ, ಅಷ್ಟು ಕೆಟ್ಟದಾಗಿತ್ತು ಅದು.
ಇನ್ನೇನು ಮಾಡೋಕ್ಕಾಗಲ್ಲ, ಟೂ ಹಂಡ್ರೆಡ್ ರುಪೀಸ್ ಕೊಟ್ಟು ತೊಗೊಂಡಿದ್ದೀವಲ್ಲ ಅನ್ನೋ ಕಾರಣಕ್ಕೋಸ್ಕರ ಹಸ್ಬೆಂಡ್ ಅಂತೂ ಬಾಯಿಗೂ ಹಾಕ್ಲಿಲ್ಲ. ಅದು ನೋಡ್ತಿದ್ದಂಗೆ ಬೇಡ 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 ಅಂತ ಅಂದ್ಬಿಟ್ಟು ದೂರ ನಿಂತ್ಕೊಬಿಟ್ರು. ಮಕ್ಳುಗಳಿಗೆಲ್ಲ ತಿನ್ನಿಸ್ಕೊಂಡು ವೇಸ್ಟ್ ಮಾಡೋದು ಬೇಡ ಅಂತ ಹೇಳಿ ನಾನು ನನ್ನ ಮಗಳು ಇಬ್ಬರೇ ತಿನ್ಕೊಂಡ್ವಿ. ಕರಿತಾ ಇದ್ದೆ ಕೊನ್ನಿ ಕೊನ್ನಿ ಅಂತ, ಏನು ಮಾಡಿದ್ರು ಬೇಡ ಅಂತ ಇದ್ರು. ಅದಾದಮೇಲೆ ಇದು ಕಾಂಬೋ ಅಂತ ಹೇಳಿದ್ವಲ್ಲ, ಕಾಂಬೋನ ಟೇಸ್ಟ್ ಮಾಡೋಣ ಅಂತ ಹೇಳಿ ಬಂದ್ವಿ. ತುಂಬ ಅಂದರೆ ತುಂಬಾ ಒಂದು ಬೇಜಾರಾಗೋಯ್ತು ಈ ಬಿರಿಯಾನಿಗಳನ್ನ ನೋಡಿ. ಅಷ್ಟು ಸಿಟ್ಟು ಕೂಡ ಬಂತು, ಯಾಕೆ ಹಿಂಗೆ ಮಾಡ್ತವ್ರೆ, ಇಷ್ಟಿಷ್ಟೊಂದು ದುಡ್ಡು ಇಸ್ಕೊತವ್ರೆ, ಆದರೂ ಕೂಡ ಆ ದುಡ್ಡಿಗೆ ತಕ್ಕಂಗೆ ಟೇಸ್ಟ್ ಆದರೂ ಕೊಡಬೇಕಲ್ವಾ. ಅದೇನೇ ತುಂಬ ಬೇಜಾರಾಗಿತ್ತು. ಇಷ್ಟು ದುಡ್ಡು ಖರ್ಚು ಮಾಡಿ ಇಷ್ಟೆಲ್ಲ ತಗೊಂಡ್ರು ಕೂಡ ಒಂದು ಟೇಸ್ಟಿಯಾದಂಥ ಊಟನ ತಿನ್ನಲಿಲ್ಲ, ಮನಸ್ಸಿಗೆ ಸಮಾಧಾನ ಅಂತ ಅನ್ನಿಸ್ಲಿಲ್ಲ ಅಂತ. ಫಿಶ್ ಚೆನ್ನಾಗಿತ್ತು ಆ್ಯಂಡ್ ಮೊದಲೇ ತಗೊಂಡಿದ್ದಂಥ ರೋಲ್ಸ್ಗಳು ಚೆನ್ನಾಗಿದ್ವು. ಆ ಬಿರಿಯಾನಿನೇ ಸ್ವಲ್ಪ ಇಷ್ಟನೇ ಆಗಲಿಲ್ಲ ಅಂತ ಅನಿಸಿದಂಥ ಒಂದು ತಿಂಡಿ ಅಂತ ಹೇಳ್ಬೋದು. ಲಾಸ್ಟಿಗೆ ಇದೊಂದು ಪ್ಲೇಟ್ ತೊಗೊಬಂದ್ಲು, ಅದು ಸ್ವಲ್ಪ ಪರವಾಗಿಲ್ಲ ಪರವಾಗಿಲ್ಲ ಅನ್ನೋ ರೀತಿನಲ್ಲಿತ್ತು ಅಷ್ಟೇ. ಏನು ಮಾಡೋಕ್ಕಾಗಲ್ಲ, ಆಹಾರ ಮೇಳಕ್ಕೆ ಬಂದಿದ್ದೀವಿ. ನಾವಂತೂ ವೆಜ್ ಕಡೆನೇ ಫುಲ್ಲು ಟೈಮ್ ಕಳೆದ್ಬಿಟ್ವಿ, ನಾನ್ ವೆಜ್ ಕಡೆ ಹೋಗೋದಕ್ಕಾಗಲೇ ಇಲ್ಲ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ಬಂದು ಬಾಗಿಲಿಗೆ ಹಾಕೋದಕ್ಕೆ ಚೆನ್ನಾಗಿತ್ತು ಇದು. ತಗೋ ಮಮ್ಮಿ ತಗೋ ಮಮ್ಮಿ ಹಾಕೋಣ ಅಂತ ಹೇಳ್ತಾಯಿದ್ಲು. ಸರಿ ನೋಡೋಣ ಬಾರವ ಅಂತ ಹೇಳ್ದೆ. ಒಳ್ಳೆ ಪ್ರೈಸಿಗೂ ಕೂಡ ಸಿಕ್ತು, ಹಂಗಾಗಿ ಸರಿ ತೊಗೊಳ್ಳೋಣ ಅಂತ ತೊಗೊಂಡ್ವಿ.
ಅಲ್ಲಂದ್ರಲ್ಲಿ ಫುಲ್ ಜನ ಜಂಗುಳಿ, ಕೇಳದೆ ಬೇಡ, ನೋಡೋದು ಬೇಡ, ಯಪ್ಪ ಯಪ್ಪ. ಅದ್ರಲ್ಲೂ ಈ ಮೈಸೂರಲ್ಲಿ ಸಂಜೆ ಟೈಮ್ ಆದ್ರೆ ಮನೆ ಮಳೆ ಸೋಳೆ ಇಟ್ಕೊಳೋದ್ರಿಂದ ನೆಲ ಅಂತೂ ನೋಡಕ್ಕೆ ಆಯ್ತಲ್ಲ, ಹಂಗಾಗ್ಬಿಟ್ಟೈತೆ ಪರಿಸ್ಥಿತಿ. ಇವಾಗ ಸ್ವಲ್ಪ ಗಾನವಾದ್ಯ ನಡೀತಿದೆ, ಅದೊಂಚೂರು ನೋಡ್ಕೊ ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ತಿಂದಿದ್ದೆಲ್ಲ ಸ್ವಲ್ಪ ಅರಗ್ನೆ ಅರಗ್ ಅರಗ್ನೆ ಆಗ್ಬೇಕಲ್ಲ, ಅರಗ್ಬೇಕಲ್ಲ, ಅದಕ್ಕೋಸ್ಕರ ಚೆನ್ನಾಗೇ ತಿನ್ವಲ್ಲ, ಅದು ಇದು ಇದು ಅದು ಅಂತ ಅದೆಲ್ಲ ನೀಟಾಗಿ ಅರಗ್ನೆ ಆಗ್ಬೇಕಲ್ಲ, ಅದಕ್ಕೆ ಡಿಸ್ಟರ್ಬೆನ್ಸ್ ಜಾಸ್ತಿ ಆಯ್ತು. ತುಂಬಾ ಹತ್ರಕ್ಕೆ ಬಂದ್ಬಿಟ್ವಿ, ಸ್ಟಾಪ್ ಮಾಡ್ತಾ ಇದ್ದೀನಿ, ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ.
ಹಾಗೆ ಆರ್ಕೆಸ್ಟ್ರಾ ನಡೀತಾ ಇದೆಯಲ್ಲ, ಅದೊಂದು ಸ್ವಲ್ಪ ನೋಡ್ಕೊಬರೋಣ ಅಂತ ಬಂದ್ವಿ. ಮೊದಲೆಲ್ಲ ಇದು ಬಂದು ಸೆಂಟ್ರ್ ಆಫ್ ಅಟ್ರಾಕ್ಷನ್ ಆಗಿತ್ತು. ಯಾಕಪ್ಪ ಅಂತಂದರೆ ಆಹಾರ ಮೇಳ ಏನು ನಡೆಯುತ್ತೆ ಅದ್ರ ಮಧ್ಯದಲ್ಲಿ ಸ್ಟೇಜ್ನ ಹಾಕ್ತಾಯಿದ್ರು. ಎಲ್ಲ ತಿನ್ನೋರೆಲ್ಲರೂ ಅಲ್ಲಿ ಕೂತ್ಕೊಂಡು ಅಲ್ಲೇ ಶಾಪ್ಗಳ ಹತ್ರನೇ ತಿಂತೀನಿ ಅಂದರೆ ತಿಂತಿದ್ರು, ಇಲ್ಲ ಅಂತಂದರೆ ಇಲ್ಲಿಗೆ ಬಂದು ಸ್ಟೇಜ್ ಹತ್ರ ಫುಲ್ಲು ಚೇರ್ ಹಾಕ್ಬಿಟ್ಟಿರ್ತಿದ್ರು. ಅಲ್ಲಿ ತಿನ್ಕೊಂಡು ಹಾಡೆಲ್ಲ ಕೇಳಿಕೊಂಡು ಎಂಜಾಯ್ ಮಾಡ್ತಿದ್ರು. ಬಟ್ ಇವಾಗ ಬಂದು ಫುಲ್ಲು ಬ್ಯಾಕ್ ಸ್ಟೇಜಿಗೆ ಹಾಕ್ಬಿಡ್ತಾರೆ. ಜನಗಳಿಗೂ ಸ್ವಲ್ಪ ಹೋಗೋದಕ್ಕೆ ದೂರ ಅಂತ ಅನಿಸುತ್ತೆ, ಹಂಗಾಗಿ ಅಷ್ಟೇನು ಜನಗಳು ಬರಲ್ಲ. ಈ ಒಂದು ಹಾಡನ್ನ ಕೇಳದೆ, ಈ ಒಂದು ಹಾಡಂತೂ ತುಂಬ ಅಂದರೆ ತುಂಬಾ ಖರಾಬಾಗಿ ಆಡಿದ್ರು ಅಂತಲೇ ಹೇಳ್ಬೋದು. ಈಗ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ ಓ ಅಭಿಮಾನಿ ಸಾಂಗ್ ಇದೆಯಲ್ಲ, ಆ ಸಾಂಗ್ನ ಆಡಿದ್ರು. ನಾನು ಡೈರೆಕ್ಟಾಗಿ ಕೇಳಿಸಿದ್ರೆ ಮೇ ಬಿ ಕಾಪಿರೈಟ್ ತಗೊಳುತ್ತೆ ಅಂತ ಅಂದ್ಬಿಟ್ಟು ಫುಲ್ಲು ಮ್ಯೂಟ್ ಮಾಡಾಕ್ಬಿಟ್ಟಿದ್ದೀನಿ. ಎಷ್ಟು ಕೆಟ್ಟದಾಗಿ ಆಡಿದ್ರು ಅಂತ ಅಂದರೆ ಆ ಮ್ಯೂಸಿಕ್ಕಿಗೂ ಅವ್ರು ಆಡ್ತಿದ್ದ ಲೈನಿಗೂ ಒಂದಕ್ಕೊಂದು ಸಂಬಂಧನೇ ಇಲ್ಲ. ಅದಾದಮೇಲೆ ಆ ಒಂದೊಂದು ಹಾಡೆಲ್ಲ ಅವರೇನೆ ನುಂಗ್ಬಿಡ್ತಿದ್ರು.
ಒಂದು ಲೈನ್ ಹೇಳ್ತಿದ್ರು, ಒಂದು ಲೈನ್ ಹೇಳ್ತಿರ್ಲಿಲ್ಲ. ಹಿಂಗೂ ಆರ್ಕೆಸ್ಟ್ರಾ ಮಾಡಿಸ್ ಮಾಡ್ತಾರಾ ಅಂತ ಅನ್ನಿಸ್ಬಿಡ್ತು ಇವ್ರುಗಳನ್ನ ನೋಡಿ. ಇದನ್ನೆಲ್ಲ ನೋಡಿದ್ಮೇಲೆ ನನ್ಗೆ ಹಂಗೆ ಅನ್ನಿಸ್ಬಿಡ್ತು, ಈ ಸಾರಿ ಏನಕ್ಕೆ ಆಹಾರ ಮೇಳ ಹಿಂಗೈತೆ, ಫುಡ್ಡೂ ಚೆನ್ನಾಗಿಲ್ಲ, ಹಾಡು ಹೇಳೋರು ಕೂಡ ಇಷ್ಟೊಂದು ಕೆಟ್ಟದಾಗಿ ಹಾಡು ಹೇಳ್ತವ್ರೆ ಅಂತ. ಹಾಗೆ ಸ್ವಲ್ಪ ಮುಂದೆ ಬಂದರೆ ಇಲ್ಲಿ ಬಂದು ಗೇಮ್ಸ್ಗಳ ಪ್ಲೇಸ್ ಆಗಿತ್ತು. ಮಕ್ಳುಗಳ ಜೊತೆಗೆ ಮಕ್ಳುಗಳು ಆಟ ಆಡೋದಕ್ಕೆ ಅಂತ ಹೇಳಿ ಹಾಕಿರೋದು. ಬಟ್ ಇಲ್ಲಿ ಬಂದರೆ ನೀವು ನೋಡ್ತಾ ಇರ್ಬೋದು, ಮಕ್ಳಿಗಿಂತ ಹೆಚ್ಚಾಗಿ ಪೇರೆಂಟ್ಸ್ಗಳೇ ಆಟ ಆಡೋದ್ರಲ್ಲಿ ಫುಲ್ ಬ್ಯುಸಿ ಆಗಿಬಿಟ್ಟವ್ರೆ.
ಫೈನಲಿ ಹೊರಟ್ವಿ. ನನ್ನ ತಂಗಿ ಮಗ ದೊಡ್ಡವನ್ ಬಂದಿಲ್ಲ, ಅವನಿಗೋಸ್ಕರ ಐಸ್ ಕ್ರೀಮ್ ತಗೊಂಡು ಹೋಗ್ತಾ ಇದೀವಿ. ಮನೆಗೆ ಹೋಗೋ ತನಕ ಇರುತ್ತಾ ಗೊತ್ತಿಲ್ವಾ, ಟ್ರಾಫಿಕ್ ಅಂತೂ ಫುಲ್ ಜಾಮ್ ಇದೆ. ನೋಡೋಣ ಹೆಂಗಾದ್ರೂ ಮಾಡ್ಕೊಳ್ಳಿ, ತಕ್ ಹೋಗ್ಲಿಲ್ಲ ಅಂತಂದ್ರೆ ಏಟ್ ಕೊಡ್ತಾನೆ, ಅದಕ್ಕೋಸ್ಕರ ತಗೊಂಡಿದ್ದೀನಿ. ಇವಾಗ ಮನೆಗೆ ಹೊರಡೋದಷ್ಟೇ.
ಹಾಗೆ ಗೇಮೆಲ್ಲ ನೋಡಿಕೊಂಡು ಇನ್ನೇನು ಹೊರಡೋದೆ ಅಂತ ಹೇಳ್ಬಿಟ್ಟು ಮನೆ ಕಡೆ ಹೊರಟ್ವಿ. ಹೊರಡ್ತಾ ಹೊರಡ್ತಿದ್ದಂಗೆ ಹೊರಗಡೆ ಬಂದು ಟೆಡಿಬೇರ್ ಕೂಡ ರೆಡಿಯಾಗಿತ್ತು. ಅವರು ಬಂದು ಅವ್ರದ ಒಂದು ಅಕೌಂಟನ್ನು ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ ಪ್ರಮೋಷನ್ಗೆ ಹೇಳಿ ಬಂದಿದ್ದರು. ಇನ್ಸ್ಟಾ, ಯೂಟ್ಯೂಬ್, ಫೇಸ್ಬುಕ್ ಇದನ್ನೆಲ್ಲನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ ಅಂತ ಹೇಳಿ ಕೇಳ್ಕೊತಾ ಇದ್ರು. ಹಾಗೆ ಎಲ್ಲರ ಜೊತೆನೂ ಕೂಡ ಖುಷಿ ಖುಷಿಯಾಗಿ ಸೆಲ್ಫಿನ ತಗೊಂಡು ಸೆಕೆಂಡ್ನ ಕೊಟ್ಟು ಪ್ರೀತಿಯಿಂದ ಮಾತಾಡ್ತಾಯಿದ್ರು. ನಾನು ಕೂಡ ಹೋಗಿ ಒಂದು ಸೆಲ್ಫಿ ತಗೊಂಡು ಸ್ವಲ್ಪ ವೀಡಿಯೋನ ತಗೊಂಡು ಮನೆಗೆ ಹೊರಡೋಣ ಅಂತ ಹೇಳಿ ಹೊರಟ್ವಿ ಫ್ರೆಂಡ್ಸ್. ಇದೆ ಇಷ್ಟ ಇವತ್ತಿನ ಒಂದು ವಿಡಿಯೋ, ನಮ್ಮ ಮೈಸೂರಿನ ಆಹಾರ ಮೇಳದ ಒಂದು ವಿಡಿಯೋ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ಹಾಗೆ ನನ್ನ ಕೈಲಾದಷ್ಟು ಇನ್ನೂ ಹೆಚ್ಚು ಹೆಚ್ಚಿನ ನಮ್ಮ ಮೈಸೂರಿನ ದಸರಾ ವಿಡಿಯೋನ ನನ್ನ ಕೈಲಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನಾನು ನಿಮಗೆ ಮಾಡಿ ತೋರ್ಸೋದಕ್ಕೆ ಟ್ರೈ ಮಾಡ್ತೀನಿ. ಇನ್ನು ಸಿಟಿ ಒಳಗಡೆ ಎಲ್ಲ ಹೋಗಬೇಕು, ಅರಮನೆ ಹತ್ರ ಎಲ್ಲ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವಾಗ ಯಾವಾಗ ಫ್ರೀ ಆಗುತ್ತೆ. ಇನ್ನು ಜಸ್ಟ್ ಇನ್ನೊಂದು ವೀಕು ಕೂಡ ಇಲ್ಲ, ಆದರೂ ಕೂಡ ಆದಷ್ಟು ಟ್ರೈ ಮಾಡ್ತೀನಿ. ಎಷ್ಟು ಸಾಧ್ಯ ಅಷ್ಟು ವೀಡಿಯೋನ ಮಾಡಿ ನಾನು ನಿಮಗೆ ತೋರ್ಸೋದಕ್ಕೆ ಇಷ್ಟಪಡ್ತೀನಿ. ಇಷ್ಟೋ ತನಕ ಇಷ್ಟಪಟ್ಟು ನನ್ನ ವೀಡಿಯೋನ ನೋಡಿದಂಥ ನಿಮ್ಮೆಲ್ರಿಗೂ thank you so much.